Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನಿವತ್ತು ಹೆಸರು ಕಾಳು ಸಪ್ಪನೀರು ಮತ್ತು ಹೆಸರು ಕಾಳು ಒಗ್ಗರಣೆನ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಒಣಗಿರೋ ಹೆಸರು ಕಾಳು ನಾನು ಬೇಯಿಸಿಟ್ಕೊಂಡಿರೋದೀನಿ, ಬನ್ನಿ ನೋಡ್ಕೊಂಬರೋಣ. ನೋಡಿ, ಫಸ್ಟಿಗೆ ನಾನು ಹೆಸರು ಕಾಳನ್ನ ನೀಟಾಗಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಬದನೆಕಾಯಿ ಇವು ನಾಲ್ಕೂ ತೊಗೊಂಡಿದ್ದೀನಿ. ನೋಡಿ, ನಾನು ಇದೆಲ್ಲ ನೀಟಾಗಿ ಕಲ್ಲೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಕುಕ್ಕರಲ್ಲಿ ಬೇಯಿಸ್ಕೊಂಬರೋಣ ಇದನ್ನು. ಅಷ್ಟರಲ್ಲಿ ಇವಾಗ ಗ್ಯಾಸ್ ಹಚ್ಕೊಂಡು ನೋಡಿ, ನಾನು ಇವಾಗ ಗ್ಯಾಸ್ ಹಚ್ಕೊಳ್ತಾಯಿದ್ದೀನಿ. ಇವಾಗ ಒಂದು ಮೆಶ್ ಅಂಥದ್ದು ನಾನು ಬದನೆಕಾಯಿ ಸುಡೋದಕ್ಕೆ ಅಂತ ತೊಗೊಂಡಿದ್ದೀನಿ. ನೋಡಿ, ಬದನೆಕಾಯಿಗೆಲ್ಲ ಸ್ವಲ್ಪ ಎಣ್ಣೆ ಹಚ್ಚಿಟ್ಕೋಬೇಕು. ಎಣ್ಣೆ ಹಚ್ಚಿದ್ರೆ ಒಳಗಡೆ ನಿಧಾನಕ್ಕೆಲ್ಲ ಚೆನ್ನಾಗಿ ಬೇಯುತ್ತೆ. ನಾವು ಏನಾದರೂ ಎಣ್ಣೆ ಹಚ್ಕೊಂಡ್ದಾನೆ ಹಂಗೆ ಬೇಯ್ಸೋಕ್ಕೋದ್ರೆ ಎಲ್ಲ ಸೀದೋಗ್ಬಿಡುತ್ತಾಗಲಿ, ಒಳಗಡೆ ಬದನೆಕಾಯಿ ಬೇಯೋದಿಲ್ಲ. ಅದಕ್ಕೆ ನೀಟಾಗಿ ನಾಲ್ಕು ಬದನೆಕಾಯಿಗೂ ನೀಟಾಗಿ ಎಣ್ಣೆನ ಮೇಲ್ಗಡೆ ಸವರ್ಕೋಬೇಕು. ಇವಾಗ ನೋಡಿ, ಮೆಶ್ ಮೇಲೆ ಒಂದೊಂದೇ ಬದನೆಕಾಯಿನ ಇಡ್ತಾಯಿದ್ದೀನಿ. ಒಲೆ ಇಲ್ಲ ಅಂತ ಅಂದವರು ಗ್ಯಾಸ್ ಮೇಲೆ ಈ ಥರ ಸುಟ್ಕೋಬೋದು. ಒಲೆ ಮನೆಯಲ್ಲಿ ನೀರು ಕಾಯಿಸ್ತೀವಲ್ವ, ಬಿಸಿನೀರು, ಆ ಥರ ಒಲೆ ಇರೋ ಅಂಥವ್ರಾದರೆ ಬದನೆಕಾಯಿನ ಕೆಂಡದಲ್ಲಿ ಹಾಕ್ಕೊಂಡು ಸುಡ್ಬೋದು. ನಾವಿವಾಗ ಒಲೆ ಹಚ್ಚಿಲ್ವಲ್ಲ, ಅದಕ್ಕೆ ನಾನು ಗ್ಯಾಸ್ ಸ್ಟವ್ ಮೇಲೇ ಸುಟ್ಕೊತಾ ಇದ್ದೀನಿ ಬದನೆಕಾಯಿನ. ಈ ಥರ ಸುಟ್ಟು ಬದನೆಕಾಯಿನ ಕಿವುಚೋದ್ರಿಂದ ಸಪ್ಪನೀರು ತುಂಬ ಚೆನ್ನಾಗಿರುತ್ತೆ. ಬೇಯಿಸಿ ಕೂಡ ಸಪ್ಪನೀರು ಮಾಡ್ಬೋದು, ಬಟ್ ನಾನಿಲ್ಲಿ ಸುಟ್ಬಿಟ್ಟು ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಬದನೆಕಾಯಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಮೂರೂ ಸುಟ್ಕೋಬೇಕು. ನಾನು ಮೂರೂ ಸುಟ್ಕೊಂಡು ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಬೇಕಂದರೆ ಇನ್ನೊಂದು ಸತಿಗೆ ಬೇಯಿಸ್ಬಿಟ್ಟು ಸಪ್ಪನೀರು ಯಾವ ರೀತಿ ಮಾಡೋದು ಅಂತಲೂ ಕೂಡ ತೋರಿಸ್ತೀನಿ. ನೋಡಿ, ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಸುತ್ತ ಬೇಯಿಸ್ಕೋಬೇಕು ಅದನ್ನು. ನಾನಿವಾಗ ಟೊಮೊಟೊನು ಎಣ್ಣೆ ಸವರ್ಕೊಂಡು ಎರಡು ಟೊಮೊಟೊನ ಅದನ್ನು ಸೈಡಲ್ಲಿ ಇಡ್ತಾಯಿದ್ದೀನಿ. ನೋಡಿ, ಇವಾಗ ಒಂದು ಸೈಡ್ ಬೆಂದಿದೆ, ಇನ್ನೊಂದು ಸೈಡು ಹಂಗೆ ತಿರುವಿಟ್ಕೊಳ್ತಾ ಇದ್ದೀನಿ ನಾನು. ಎರಡು ಸೈಡನ್ನು ತಿರುಗ್ಕೊಂಡು ತಿರುಗ್ಕೊಂಡು ಬೇಯಿಸ್ಕೋಬೇಕು. ಒಳಗಡೆ ಆವಾಗಲೇ ಬೇಯೋದು, ಇಲ್ಲಾಂದರೆ ಒಂದೇ ಸೈಡು ಇದಾಗುತ್ತೆ, ಒಳಗಡೆ ಬೆಂದಿರಲ್ಲ. ಮನೆಯಲ್ಲಿ ಒಲೆ ಉರಿ ಹಚ್ತಾರಲ್ಲ, ಆವಾಗ ಕೆಂಡ ಇರೋ ಅಂಥವ್ರು ಬದನೆಕಾಯಿನ ಕೆಂಡದೊಳಗಡೆ ಹಾಕ್ಬಿಟ್ರೆ ಸುಟ್ಕೋಬೋದು ಹಂಗೇನೆ.
ನಾನು ಫಸ್ಟು ತಂತಿಗೆ ಹಾಕ್ಕೊಂಡು ಸುಟ್ಕೊತಿದ್ದೆ ಫ್ರೆಂಡ್ಸ್. ಇವಾಗ ಆನ್ಲೈನಲ್ಲಿ ಇದು ಮೆಶ್ ಬುಕ್ ಮಾಡಿರೋದ್ರಿಂದ ನಾನು ಆನ್ಲೈನಲ್ಲಿ ತರಿಸ್ಕೊಂಡಿದ್ದೀನಿ ಇದನ್ನು. ನೋಡಿ, ಇವಾಗ ಬದನೆಕಾಯಿ ಎಲ್ಲ ನೀಟಾಗಿ ಎರಡೂ ಸೈಡು ಬೆಂದಿದೆ ಇವಾಗ ಅದು. ನೋಡಿ, ನಾನು ಒಂದು ಪ್ಲೇಟ್ಗೆ ಎಲ್ಲ ತಕ್ಕೊಳ್ತಾ ಇದ್ದೀನಿ ನಾಲ್ಕೂ. ನೀವು ಬೇಕಾದರೆ ನಮ್ಮ ಊರ ಕಡೆ ಪಾವಗಡದಲ್ಲಿ ಬಿಳೆ ಬದನೆಕಾಯಿ ಸಿಗೋದು. ನಿಮ್ಮ ಊರ ಕಡೆ ಏನಾದ್ರು ಕಪ್ಪು ಬದನೆಕಾಯಿ ಸಿಕ್ಕಿದ್ರೆ ಬೇಕಾದರೆ ಅದರಿಂದನೂ ಸಪ್ಪನೀರು ಕಿವುಚ್ಕೋಬೋದು. ನೋಡಿ, ಅದೊಂದು ಟೊಮೊಟೊ ಬೆಂದಿರಲಿಲ್ಲ, ಅದಕ್ಕೆ ತಿರ್ಗಾ ಅದನ್ನು ಹಂಗೆ ಮೆಶ್ ಮೇಲೆ ತಿರ್ಗಾ ಇಟ್ಟಿದ್ದೀನಿ. ಮತ್ತು ನಾನೊಂದು 6ರಿಂದ 7 ಹಂಗೆ ಹಸಿಮೆಣ್ಸಿನ್ಕಾಯಿನೂ ಇದ್ರ ಜೊತೆ ಹಂಗೆ ಸುಟ್ಕೊಳ್ತಾ ಇದ್ದೀನಿ ಅದನ್ನು. ನೋಡಿ, ಅದು ಕೂಡ ಸುತ್ತ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಬೇಯಿಸ್ಕೋಬೇಕು. ಬಟ್ ಹಸಿಮೆಣ್ಸಿನ್ಕಾಯಿಗೆ ಎಣ್ಣೆ ಹಚ್ಕೋಬಾರ್ದು. ಹಸಿಮೆಣ್ಸಿನ್ಕಾಯಿಗೆ ಎಣ್ಣೆ ಹಚ್ಕೊಂಡ್ರೆ ಹಿಂಗೆ ಸಪ್ಪನೀರು ಕಿವುಚೋದಕ್ಕೆ ಬರೋದಿಲ್ಲ. ನೋಡಿ, ಇವಾಗ ನಾನು ಹೆಸ್ರು ಕಾಳನ್ನೆಲ್ಲ ಉಪ್ಪಾಕೊಂಡು ಹೆಸ್ರು ಕಾಳನ್ನ ತೊಳೆದು ಉಪ್ಪಾಕಿ ಕುಕ್ಕರಲ್ಲಿ ಕೂಗಿಸ್ಕೊಂಡಿದ್ದೀನಿ. 2 ವಿಷಲ್ ಹಾಕ್ಸ್ಕೊಂಡಿದ್ದೀನಿ. ನಾನಿವಾಗ ಕಾಳನ್ನ ಸಪ್ರೇಟಾಗಿ ಸೋಸೋಕೆ ಇಟ್ಕೊಂಡಿದ್ದೀನಿ. ನೋಡಿ, ನಾನು ಸಪ್ಪನೀರು ತೆಗ್ದಿದ್ದೀನಿ. ನೋಡಿ, ಇಷ್ಟಾದರೆ ಸಾಕು. ಈಗ ಹೆಸ್ರು ಕಾಳು ಯಾವ ರೀತಿ ಬೇಯಿಸ್ಕೋಬೇಕು ಅಂದರೆ, ನೋಡಿ, ಹಿಂಗಂದರೆ ಹೊಟ್ಟೆ ಹೊಡಿಬೇಕು, ಆ ಥರ ಹೆಸ್ರು ಕಾಳನ್ನ ಬೇಯಿಸ್ಕೋಬೇಕು. ಆವಾಗಲೇ ಸಪ್ಪನೀರು ಮಂದಕ್ಕೆ ಬರುತ್ತೆ. ನೋಡಿ, ನಾನು ಇವಾಗ ಮೆಣಸಿನ್ಕಾಯಿ, ಟೊಮೊಟೊ, ಬದನೆಕಾಯಿ ಎಲ್ಲ ಸುಟ್ಬಿಟ್ಟು ಇಟ್ಕೊಂಡಿದ್ದೀನಿ. ಇದನ್ನು ಇವಾಗ ತೊಳ್ಕೊಬೇಕು. ನೋಡಿ, ಬದನೆಕಾಯಿ ಮೇಲ್ಗಡೆ ಕಪ್ಪು ಕಪ್ಪಗಿರೋದು ಎಲ್ಲ ಸುಟ್ಟಿರೋದೆಲ್ಲ ತೊಳ್ಕೊಬೇಕು ಈ ರೀತಿ ನೀರಲ್ಲಿ ತೊಳೆದ್ಬಿಟ್ಟು. ಮತ್ತು ಬದನೆಕಾಯಿ ಏನಾದರೂ ಒಳಗಡೆ ಹುಳ ಇದೆಯೇನೋ ಅಂತ ನೋಡ್ಕೊಬೇಕೆಲ್ಲ ನೀಟಾಗಿ. ಮತ್ತು ನಾನು ಒಂದು 4-5 ಎಸಳು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದೆರಡೇ ಎರಡು ಕಡ್ಡಿ ಕೊತ್ತಂಬರಿ ತೊಗೊಂಡಿದ್ದೀನಿ. ಫಸ್ಟಿಗೆ ಕುಟ್ಟೋದಕ್ಕೆ ಅದನ್ನು ಕುಟ್ನಿ ತೊಗೊಂಡು ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಇವೆರಡು ಹಾಕ್ಕೊಂಡು ಕುಟ್ಟುತ್ತಾ ಇದ್ದೀನಿ. ಯಾಕಂದರೆ ಕೈಯಲ್ಲೇ ಕಿವುಚ್ಬೋದು, ಕೈಯಲ್ಲಿ ಕಿವುಚ್ಬಿಟ್ರೆ ಕೈಯೆಲ್ಲ ತಿರ್ಗಾ ರಾತ್ರಿ ಎಲ್ಲ ಉರಿಯುತ್ತೆ. ಅದರಿಂದ ನಾನು ಈ ಥರ ಸಣ್ಣದು ಕುಟ್ನಿ ತೊಗೊಂಡಿದ್ದೀನಿ. ಇದರಲ್ಲಿ ಕುಟ್ಬಿಟ್ಟು ಅದರೊಳಗಡೆ ಹಾಕ್ತೀನಿ. ನೋಡಿ, ಅದು ಸ್ವಲ್ಪ ಕಚ್ಚೆ ಪಚ್ಚೆ ಎಲ್ಲ ಇದಾದಮೇಲೆ ಕೊತ್ತಂಬರಿ, ಅದೆರಡು ಟೊಮೊಟೊ, ಬದನೆಕಾಯಿ ಅದನ್ನು ಹಾಕ್ಬಿಟ್ಟು ಸ್ವಲ್ಪ ದಪ್ಪ ದಪ್ಪದಾಗೆ ಕುಟ್ಬಿಟ್ಟು ನಾನು ನೋಡಿ ಅದ್ರಲ್ಲಿ ಸ್ವಲ್ಪ ಹೆಸರು ಕಾಳನ್ನು ಹಾಕ್ಕೊಂಡು ಕುಟ್ಟಿದ್ದೀನಿ. ಅದನ್ನು ಸ್ಕಿಪ್ ಆಗಿಬಿಟ್ಟಿದೆ ಅದು. ನೋಡಿ, ಎಲ್ಲ ಕುಟ್ಟಿದ ಮೇಲೆ ನೋಡಿ ಹೆಸರು ಕಾಳಿಗೆ, ಹೆಸರು ಕಾಳು ಸಪ್ಪು ನೀರಿದೆಯಲ್ಲ, ಆ ನೀರಿಗೆ ಎಲ್ಲ ಮಿಕ್ಸ್ ಮಾಡ್ಕೊಬೇಕು. ನಾನು ಕಾಳು ಬೇಯೋವಾಗಲೇ ಉಪ್ಪು ಹಾಕ್ಕೊಂಡಿದ್ದೆ, ಅದರಿಂದ ಕಾಳು ನೀರಿಗೆ ಉಪ್ಪು ಹಾಕ್ಕೊಂಡಿಲ್ಲ. ನೋಡಿ, ನೀಟಾಗಿ ಮಿಕ್ಸ್ ಮಾಡಿದ್ಮೇಲೆ ಈಗ ಹಸೆಕಾಯಿನ ತುರಿದಿಟ್ಕೊಂಡಿದ್ದೀನಿ. ನೋಡಿ, ಇದಕ್ಕೆ ಇದೇ ಮೇಯ್ನ್ ಇರೋದು ಹೆಸ್ರು ಕಾಳಿಗೆ. ಈ ಹೆಸರು ಕಾಳು ಕಟ್ಟಿರುತ್ತಲ್ಲ ರಸಕ್ಕೆ, ಈ ಹಸೆಕಾಯಿ ಇದು ರಸ ಏನಿರುತ್ತೆ ಅದು ಸೂಪರಾಗಿರುತ್ತೆ. ಹಸೆದು ಕಾಯ್ದು ರಸನ ಹಿಂಡ್ಬಿಟ್ಟು ಅದು ಸಪ್ಪು ನೀರಿಗೆ ತುರಿ ಏನಿದೆ ಅದನ್ನು ಹೆಸರು ಕಾಳು ಒಗ್ಗರಣೆಗೆ ಅಂತೇಳ್ಬಿಟ್ಟು ಅದರೊಳಗಡೆ ಹಾಕ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ ಇದು. ಬಿಸಿ ಬಿಸಿ ಮುದ್ದೆ ಮಾಡಿಕೊಂಡು ಹೆಸರು ಕಾಳು ಸಪ್ಪನೀರು ಸಖತ್ತಾಗಿರುತ್ತೆ. ಈ ಕಾಯಿ ತುರಿ ರಸ ಹಾಕಿರೋದ್ರಿಂದ ಇನ್ನೂ ತುಂಬ ಟೇಸ್ಟ್ ಕೊಡುತ್ತೆ. ಒಂದು ಸತಿ ಮಾಡ್ಕೊಳ್ಳಿ, ಮಾಡಿಕೊಂಡು ತಿಂದು ನನಗೆ ಯಾವ ರೀತಿ ಇದೆ ಅಂತ ಕಮೆಂಟ್ ಮಾಡಿ. ನೋಡಿ, ಒಂದು ಬಾಣಲಿ ತೊಗೊಂಡು ಒಂದು ಸ್ವಲ್ಪ ಎಣ್ಣೆ, ಸಾಸಿವೆ, ಇದು ಹೆಸರು ಕಾಳು ಒಗ್ಗರಣೆಗೆ ಇಟ್ಕೊಂಡಿರೋದು. ಸಣ್ಣದು 2 ಈರುಳ್ಳಿ, 2 ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಕೆಂಪಗೆ ರೋಸ್ಟ್ ಆಗಬೇಕು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು ಹೆಸರು ಕಾಳು ಸಪ್ಪನೀರು ಮತ್ತು ಕಾಳು ಒಗ್ಗರಣೆ. ಒಂದು ಸತಿ ತಿಂದು ರುಚಿ ನೋಡಿ ಮಾಡ್ಕೊಂಡು ತಿನ್ನಿ, ಸೂಪರಾಗಿರುತ್ತೆ. ನಮ್ಮ ಕಡೆ ಜಾಸ್ತಿ ಸಪ್ಪು ನೀರೇ ಮಾಡೋದು. ನೋಡಿ, ಈರುಳ್ಳಿ ಬ್ರೌನ್ ಆಗಿದೆ. ಈಗ ತುರಿದಿಟ್ಕೊಂಡಿರೋ ಕಾಯಿ, ಹೆಸರು ಕಾಳು ಎಲ್ಲ ಒಂದರಲ್ಲಿ ಇಟ್ಕೊಂಡಿದ್ವಲ್ಲ, ಇವಾಗ ಅದನ್ನು ಮಿಕ್ಸ್ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಇದು ಚೆನ್ನಾಗಿ ಸ್ವಲ್ಪ ಹುರಿಬೇಕು ಜಾಸ್ತಿ, ಯಾಕಂದರೆ ಹಸೆಕಾಯಿ ಹಾಕಿದ್ದೀವಲ್ಲ, ಏನಾದರೂ ಮಿಕ್ಕಿದ್ರೂ ಇಟ್ಕೊಳಕ್ಕೆ ಬರೋದಿಲ್ಲ. ಸ್ವಲ್ಪ ಚೆನ್ನಾಗಿ ಹುರಿದಿಟ್ಕೊಂಡ್ರೆ ಮಿಕ್ಕಿದ್ರೂ ಇನ್ನೊಂದು ಟೈಮ್ ತಿನ್ಬೋದು. ಇಲ್ಲ ಅಂತಂದರೆ ನಾವು ಸುಮ್ಮನೆ ಮೇಲ್ಮೇಲೆ ಹಿಂಗೆ ಆಡಿಸ್ಬಿಟ್ಟು ಸ್ಟವ್ ಆಫ್ ಮಾಡಿಬಿಟ್ಟಿದ್ದೀವಿ ಅಂದರೆ ಇರೋದಿಲ್ಲ, ಅಳ್ಸೋಗ್ಬಿಡುತ್ತದು. ಅದರಿಂದ ಸ್ವಲ್ಪ ಚೆನ್ನಾಗಿ ಹುರ್ಕೊಂಡು ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಯಾರ್ಯಾರು ನನ್ನ ಚಾನೆಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸಪ್ಪನೀರು ಮತ್ತು ಹೆಸ್ರು ಕಾಳು ಪಲ್ಯ ಒಂದು ಸತಿ ಮಾಡಿಕೊಂಡು ತಿಂದು ರುಚಿ ಹೇಗಿದೆ ಅಂತ ಹೇಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.